ಮೈಕ್ರೋ ಸಾಲ, ಮೀಟರ್ ಬಡ್ಡಿ ಏನು ಇದು ಬಹಳ ಅತಿಯಾಗಿದೆ. ಸುಮಾರು 10-12 ಜನದ ಮೇಲೆ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಮನೆ ಬಿಟ್ಟು ಹೋಗಿದ್ದಾರೆ. ಹೆದರಿಕೆ, ಬೆದರಿಕೆ, ರೌಡಿಗಳ ಅಟ್ಟಹಾಸ. ಈ ಬಡ್ಡಿ ಮೊದಲು ಶುರು ಮಾಡಿದವರು ಮಾರ್ವಾಡಿಗಳು. ಮಾರ್ವಾಡಿಗಳು ಎಲ್ಲಿವರೆಗೆ ಹೋಗಿದ್ರು ಅಂದರೆ ಹಳೆ ಬಟ್ಟೆಯನ್ನು ಗಿರ್ವಿ ಇಟ್ಕೊಂಡು ದುಡ್ಡು ಕೊಡ್ತಾ ಇದ್ರು. ಇವತ್ತು ಚಿನ್ನ ಇಟ್ಕೊಡ್ತಾ ಇದ್ದಾರೆ, ಬೆಳ್ಳಿ ಇಟ್ಕೊಡ್ತಾ ಇದ್ದಾರೆ. ಹಿಂದೆ ಪಾತ್ರೆಗಳು ಇಟ್ಕೊಡ್ತಾ ಇದ್ರು, ಅಂಡೆಗಳು ಇಟ್ಕೊಡ್ತಾ ಇದ್ರು. ಮಾಡಬಾರ್ದೆಲ್ಲ ಬಡ್ಡಿ. ಇದಕ್ಕೆ ಕಾರಣ ಏನು? ಇದು ಇಷ್ಟು ಬರಬೇಕಾದ ಕಾರಣ ಏನು? ರಾಷ್ಟ್ರೀಕೃತ ಬ್ಯಾಂಕ್ಗಳು, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿಯಾದಾಗ ಬ್ಯಾಂಕುಗಳನ್ನು ರಾಷ್ಟ್ರೀಕರಣ ಮಾಡಿದ್ರು. ಖಾಸಗೀಕರಣ ಇತ್ತು, ಶ್ರೀಮಂತರ ಕೈಲಿತ್ತು, ಇದನ್ನ ರಾಷ್ಟ್ರೀಕರಣ ಮಾಡಿದ್ರು. ರಾಷ್ಟ್ರೀಕರಣ ಮಾಡಿದ ಮೇಲೆ ಇವತ್ತು ಬದಲಾವಣೆ ಆಗಿಲ್ಲ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವು ಬಡ್ಡಿ ವ್ಯವಹಾರ, ಮೈಕ್ರೋ ಸಾಲ ನಿಲ್ಲಿಸಲೇಬೇಕು. ಸತ್ತಿರೋವರಿಗೆ ಯಾರು ಸಾಲ ಕೊಟ್ಟಿದ್ದಾರೆ ಅವರು ಕನಿಷ್ಠ 50 ಲಕ್ಷ ರೂಪಾಯಿ ಅವರೇ ಕೊಡಬೇಕು. ಮತ್ತು ಯಾರ್ಯಾರು ಮೈಕ್ರೋ ಬಡ್ಡಿ ಸಿಕ್ಕಾಪಟ್ಟೆ ವಸೂಲು ಮಾಡಿದ್ದಾರೆ, ಸರ್ಕಾರ ಲೆಕ್ಕ ಹಾಕಿ ಕನಿಷ್ಠ ಬಡ್ಡಿ ಇಳಿಸಬೇಕು, ಮಿಕ್ಕ ಹಣವನ್ನು ಕೊಡಬೇಕು. ಸರ್ಕಾರ ಕೇಳ್ತಾ ಇದ್ದೀನಿ, ಮೈಕ್ರೋ ಬಡ್ಡಿ, ಮೀಟರ್ ಬಡ್ಡಿ ಇಳಿಸ್ತಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ಬಂದ್ ಮಾಡ್ತೇವೆ, ಗಲಾಟೆ ಮಾಡ್ತೇವೆ, ಜೈಲಿಗೆ ಕಳಿಸ್ತೇವೆ, ಹೋರಾಟ ಮಾಡ್ತೇವೆ. ಇದು ಅತ್ಯಂತ ಗಂಭೀರವಾಗಿ ಹೇಳ್ತೇವೆ. ಕರ್ನಾಟಕ ಬಂದ್ ಮಾಡೇ ಮಾಡ್ತೀವಿ, ಎಚ್ಚರ.